ಕಟ್ಟಡ ಕಾರ್ಮಿಕರಿಗೆ ಸೇರಬೇಕಾದ ಕಿಟ್ಗಳನ್ನ ಅಕ್ರಮವಾಗಿ ಬೇರೆಡೆಗೆ ಸಾಗಿಸಲು ತುಂಬಿಸುತ್ತಿದ್ದ ಲಾರಿಯ ಮೇಲೆ ಕಿಟ್ಗಳ ಕಾರ್ಮಿಕರ ಸಂಘಟನೆಯ ದಾಳಿ. ಕಾರ್ಮಿಕರ ಕಿಟ್ಗಳು ವಶಕ್ಕೆ ಪಡೆದ ಅಧಿಕಾರಿಗಳು. ಸರ್ಕಾರ ಕಾರ್ಮಿಕರ ಅಭಿವೃದ್ಧಿಗಾಗಿ ಹಾಗೂ ಕಾರ್ಮಿಕರ ಶ್ರೇಯೋಭಿವೃದ್ಧಿಗಾಗಿ ಉಚಿತ ತರಬೇತಿ, ಉಚಿತ ಕಿಟ್ಗಳನ್ನ ವಿತರಣೆ ಸೇರಿದಂತೆ ಹಲವು ರೀತಿಯಲ್ಲಿ ಯೋಜನೆಗಳನ್ನ ಜಾರಿಗೊಳಿಸುತ್ತಿದೆ. ಆದರೆ ದೇವರು ಕೊಟ್ಟರು ಪೂಜಾರಿ ಕೊಡನು ಎಂಬಂತೆ ನೈಜ ಕಟ್ಟಡ ಕಾರ್ಮಿಕರಿಗೆ ಸೇರಬೇಕಾಗಿದ್ದ ಕಿಟ್ಗಳನ್ನ ಅಕ್ರಮವಾಗಿ ಯಾವುದೇ ದಾಖಲಾತಿಗಳನ್ನ ಹೊಂದದೆ ಬೇರೆಡೆಗೆ ಸಾಗಿಸಲು ಅಧಿಕಾರಿಯೊಬ್ಬರು ಇಲ್ಲದೆ ಲಾರಿಯಲ್ಲಿ ತುಂಬಿಸುತ್ತಿದ್ದಾಗ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕ ಒಕ್ಕೂಟದ ಪದಾಧಿಕಾರಿಗಳು ದಾಳಿ ನಡೆಸಿ ಲಾರಿಯನ್ನ ವಶಕ್ಕೆ ಪಡೆದ ಘಟನೆ ಬೆಂಗಳೂರು ನಗರದ ಬಾಗಲಕುಂಟೆಯಲ್ಲಿ ನಡೆದಿದೆ. ಈ ಘಟನೆ ಸೋಮವಾರ ನಡೆದಿದೆ. ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಬಿ ದೇವರಾಜು ಹಾಗೂ ಕಾರ್ಯಾಧ್ಯಕ್ಷರಾದ ಆರ್ ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನು ನಡೆಸಿ ಬೆಂಗಳೂರಿನ ಬಾಗಲಗುಂಟೆಯಲ್ಲಿ ಸೋಮವಾರ ಕಾರ್ಮಿಕ ಅಧಿಕಾರಿ ಹಾಗೂ DO ಇಲ್ಲದೆ ಅಕ್ರಮವಾಗಿ ಯಾವುದೇ ದಾಖಲಾತಿಗಳು ಇಲ್ಲದಂತೆ ಬೇರೆಡೆಗೆ ಕಿಟ್ಗಳನ್ನ ಸಾಗಿಸುತ್ತಿರುವುದು ಕಂಡುಬಂದು ಹಿನ್ನೆಲೆಯಲ್ಲಿ ಸ್ಥಳದಲ್ಲಿ ಪ್ರತಿಭಟನೆ ನಡೆಸಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಕಿಟ್ಗಳನ್ನ ತುಂಬಿದ್ದ ಲಾರಿಯನ್ನ ಮತ್ತೆ ವಾಪಸ್ ಕಾರ್ಮಿಕರ ಇಲಾಖೆಯ ಗೋಡೌನ್ಗೆ ಸೇರಿಸಿದ್ದ ಸಂಘಟನೆಯ ಪದಾಧಿಕಾರಿಗಳು, ಅಧಿಕಾರಿಗಳು ಸ್ಥಳದಲ್ಲಿ ಹಾಜರಿದ್ದರು. ಯಾವುದೇ ಜಿಲ್ಲೆಯಲ್ಲಿ ಈ ರೀತಿ ಘಟನೆಗಳು ಕಂಡುಬಂದಲ್ಲಿ ತಕ್ಷಣ ಸಂಘದ ಸದಸ್ಯರು, ಪದಾಧಿಕಾರಿಗಳು, ಸಂಘಟನೆಯ ಮುಖಂಡರುಗಳಿಗೆ ಮಾಹಿತಿಯನ್ನ ನೀಡಬೇಕಾಗಿ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರು ಹಾಗೂ ಅಸಂಘಟಿತ ಕಾರ್ಮಿಕರ ಒಕ್ಕೂಟ ಆಗ್ರಹಿಸಿದೆ.
ಹ್ಞೂ
ಸುಜಾತ ಮೇಡಮ್ಗೆ ಕೇಳು.
ನೋಡಿ, ಇದು ಒಂದು ಲೋಡ್ ಹೋಗ್ತಾ ಇದೆ. ಒಂದು ಲೋಡ್ ಕಿಟ್ಟು ಯಾರಂತ ಕೇಳಿದರೆ ಯಾರು ಹೇಳ್ತಾ ಇಲ್ಲ.
ಅಲ್ಲ, ಆ ಗಾಡಿಯಲ್ಲೆಲ್ಲ ಹೋಗ್ತಾ ನೋಡಿ, ಆ ಗಾಡಿಯಲ್ಲಿ ಯಾರು ಹೋಗ್ತಾರೆ?
ಇಲ್ಲಿ ಕಾರ್ಮಿಕ ಇಲಾಖೆಯಿಂದ ಒಂದು ಲೋಡ್ ಕಿಟ್ಟು ಇದು, ಒಂದು ಲೋಡ್ ಡಾಕ್ಯುಮೆಂಟ್ ವಿತ್ ಡಾಕ್ಯುಮೆಂಟ್ ಕೇಳಿದ್ರೆ ನನಗೆ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ ಅಂತಾರೆ.
ಹಾಕು, ಟಿ ವಿ ಹಾಕು.
ದಯವಿಟ್ಟು
ಇಲ್ಲ ಹಾಕು, ಈ ಕಡೆ ಇಲ್ಲೊಂದು ಹೊಡಿಯಲ್ಲ, ಶಿವಣ್ಣ ಇದ್ದಾರೆ ನೋಡಿ ಇಲ್ಲಿ, ಇಲ್ಲಿ ಹೊಡಿಯ. ಇದು ಕಳ್ಸು, ಗಾಡಿ ನಂಬರ್ ಹಾಕಿ ಕಳ್ಸು.
ದಯವಿಟ್ಟು ಅದನ್ನು ಹಾಕು.
ಅದು ಹಾಕು. ಇವನು ಯಾರು ತೊಗೊಂಡೋಗ್ತಾರೆ ನೋಡಿ, ಇವರು ಹಿಡ್ದು ಹಾಕಲ್ಲ ಫೋಟೋ ಲೈವ್ ಅಲ್ಲಿ ಹಾಕು.
ಅದು ನೋಡಿ, ಎರಡು ಸಾವಿರ
ಹಾಂ, ಹೆಂಗೆ ತೊಗೊಂಡೋಗ್ತಾರೆ ಇವ್ರು ಕಾರ್ಡುಗಳು ಇಲ್ದ್ರೆ?
ಇಲ್ಲಿ ನೋಡಿ, ಇದು ಕೂಡ ಅಷ್ಟೇ.
ಹಾಂ ಹಾಂ,
ಯಾವ್ದು ಅದೇ ಯಾವ್ದು ಕಿಟ್ಟದು? ಅದ್ಯಾವ್ದು ಕಿಟ್ಟದು? ಹಾಂ,
ಬಿಚ್ಬಿಟ್ಟು ನೋಡು ಯಾಕಿಟ್ಟು ಏನು ಅಂತ.
ಅಲ್ಲ, ಯಾವ್ದು ಹೆಸರು ಅಲ್ಲೇ ಹೇಳು, ಯಾವುದಂದ?
ಬೋರ್ಡ್ ಹೆಸರು ಬರ್ದಿರಲ್ವಾ?
ಹಾಂ
ಅವಾಗಿಂದ ಬರ್ಕೊತಾರ ನ್ಯೂಟ್ರಿಷನ್ ಕಿಟ್ಟು ಅಂತ, ನ್ಯೂಟ್ರಿಷನ್ ಕಿಟ್ಟು ಅಂತ.
ಹಾಂ ನ್ಯೂಟ್ರಿಷನ್ ಕಿಟ್ಟಾ? ಹಾಂ,
ಹೌದು, ಹೊಡಿ. ಅದೆಲ್ಲ ವೇಸ್ಟ್, ಅದೆಲ್ಲ ವೇಸ್ಟ್ ಅದು.
ವೇಸ್ಟ್.
ಹಾಂ, ವೇಸ್ಟ್ನ ತೊಗೊಂಡೋಗಿ ಯಾಕೆ ಕೊಡ್ತೀಯ?
ಅದನ್ನು ಅದೇನು ಗೊತ್ತಾ, ಆಲ್ರೆಡಿ ಅದು ಡಿಬರ್ ಆಗಿದೆ.
ಹಾಂ ಹಾಂ, ಕೊಡಂಗಿಲ್ಲ ಅದನ್ನ.
ಅದೆಲ್ಲ ಎಲ್ಲ ಅದನ್ನು ಕೊಡೋಂಗಿಲ್ಲ. ಅದು ಕೊಟ್ಬಿಟ್ಟು ಆಮೇಲೆ ಹೆಚ್ಚು ಕಡಿಮೆ ಏನಾರು ಮಾಡ್ಕೊಂಡಾರೆ ಯಾರಾದ್ರೆ. ಆಲ್ರೆಡಿ ವಿಧಾನಸೌಧದಲ್ಲಿ, ವಿಕಾಸದಲ್ಲಿ, ಇದರಲ್ಲಿ ಚರ್ಚೆ ಆಗಿದೆ ಅದ್ರ ಬಗ್ಗೆ.
ಹಾಂ, ಸರಿ, ಅದನ್ನ ತೊಗೊಂಡೋಗಿ ಕೊಡ್ತಾನೆ ನೋಡು. ಹಾಂ, ಫೋಟೋ
ಶಿವರಾಜು,
ಇದು ಎಲ್ಲೇ ಒಂದು ಕಡೆ ಕೊಡ್ತಾ ಇದ್ದಾರೆ, ದಯವಿಟ್ಟು ನೋಡಿ.
ಹೊಡ್ಕೊ, ಫೋಟೋ ಹೊಡಿ ಅಲ್ಲ, ಫೋಟೋ ಹೊಡಿ, ಫೋಟೋ ಹೊಡಿ.
ಯಾರಂತ
ಏನಿದೆ ಏನಿದೆ ಅಂತ ಕೇಳಿ ಸುಜಾತ ಮೇಡಮ್ ಲೈನಲ್ಲಿ.
ಒಂದು ಹಲೋ ಮೇಡಮ್, ಇಲ್ಲಿ ನೋಡಿ ಮೇಡಮ್, ಒಂದು ಲೋಡು ನಿಮ್ಮ ಹೆಸ್ರು ಹೇಳ್ತಾ ಇದ್ದಾರೆ.
ನೋಡು, ಲಾರಿ ಮೂಟೆ ಮೂಟೆ ಹೋಗ್ತಾ ಇದೆ ನ್ಯೂಟ್ರಿಷನ್ ಕಿಟ್ಟು.
ಒಂದು ಲೋಡು ಇದು ಯಾವುದೋ ಇದ್ರ ಕಿಟ್ಟು, ಯಾವುದು ಕಿಟ್ಟು ಅಂದ್ರೆ ನಮಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ ಅಂತಾರೆ ಅವರೆಲ್ಲ ಲೋಡ್ ಮಾಡೋರು.
ಏನ್ ಕಿಟ್ಟು ಶಿವರಾಜ್ ಇದು?
ನೋಡಿ, ನಾವು ಡಾಕ್ಯುಮೆಂಟ್ ಕೊಟ್ಟು ನಂಬರ್ ಕೊಟ್ಟು I D number ಕೊಟ್ಟರೆ ನಮ್ಗೆ ಇಲ್ಲ ಅಂತ ಇದ್ದಾರೆ.
ಇದು ಇದು
ಆದರೆ ಇಲ್ಲಿ ನೋಡಿ, ಒಂದು ಲೋಡು ಒಂದು ಲೋಡು ಎರಡು ಗಾ ಎರಡು ಗಾಡೀಲಿ ಒಂದು ಲೋಡು ಹೋಗುತ್ತೆ.
ಅದ್ರಲ್ಲಿ ಏನಿದೆ ಅಂತ.
ಎರಡು ಗಾಡೀಲಿ ಟೈಲ್ಸ್ದು, ಬರೇ ಟೈಲ್ಸ್ದೆ.
Tiles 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 machine tiles machine.
ಅದು ಎಲ್ಲಿ ಹೋಗುತ್ತೆ ಏನು ಹೋಗುತ್ತೆ ಅಂತ ಗೊತ್ತಿಲ್ಲ. ಅದೆಲ್ಲ ದೊಡ್ಡ ದೊಡ್ಡವ್ರ ಕೈವಾಡ ಅಂತ ಇದ್ದಾರೆ. ಅಂದರೆ ಏನು ದೊಡ್ಡ ದೊಡ್ಡವ್ರದೇ ಇದು ಹೆಂಗೆ ಅಂತ ಇದು. ಏ ನಿಲ್ಸಪ್ಪ ಆ ಗಾಡಿನ ಅದನ್ನ, ಏ ಆ ಗಾಡಿ ನಿಲ್ಸು ಅದನ್ನ. ಇವ್ರೇ
ಗಾಡಿ ನಿಂದೇನಾ?
ನೋಡಿ ಇವನು ಇವನು ನ್ಯೂಟ್ರಿಷನ್ ಆ ಗಾಡಿ ನಂಬರ್ ನೋಟ್ ಮಾಡ್ಕೋ, ಲೈವ್ ತೋರ್ಸು.
ಆ ಗಾಡಿ ನಿಲ್ಸು, ಆ ಗಾಡಿನ, ಆ ಗಾಡಿ ನಿಲ್ಸು ಅದನ್ನ ನೋಡು. ನಾ ಈಗ ಸೀದಾ ನಾನು ಹೋಗಿ ಲೋಕಾಯುಕ್ತ ಕೊಡೋದು ಕಂಪ್ಲೇಂಟು, ಲೋಕಾಯುಕ್ತಗೆ ನಾನು ಸೀದಾ ಕೊಡೋದು ಇದನ್ನ, ಎಲ್ಲಿ ಕೊಡಲ್ಲ ಇದನ್ನ.
ಲೋಕ ಲೋಕ ಆಯ್ತು, ಕೊಡು ಕೊಡು.
ಹಲೋ
ಹಾಂ ಮಾಡೋಣ.
ಮೇಡಮ್. ಹ್ಞೂ
ಹಾಂ ಏನು ಯಾವುದು ಅದನ್ನು ಮಾಡ್ತಾ
ಮೇಡಮ್ ಸರಿ.
ಮಾಡಿ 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 ಮಾಡೋಣ ಅಣ್ಣ, ಅಣ್ಣ ಸುಮ್ಮನೆ ಮಾಡ್ತೀವಿ, ಅದನ್ನು ಮಾಡ್ತೀವಿ, ಅದು ಮಾಡ್ತೀವಿ, ಸುಮ್ಮನೆ ಮಾಡ್ತೀವಿ, ಹಾಂ ಮಾಡ್ತೀವಿ ಬಿಡ.
ಇದೀವಲ್ಲ, ಅದನ್ನು ಮಾಡ್ತಾಯಿದ್ದೀವಿ ಈಗ, ಅದನ್ನು ಮಾಡ್ತೀವಿ ಈಗ, ಅದನ್ನು ಮಾಡ್ತೀವಿ. ಇಲ್ಲಿ ನೋಡಿ.
ಅಲ್ಲ, ಏಕಾಏಕಿ ನಾವು.
ಹಾಂ.
ಸ್ನೇಹಿತರೆ, ನಿಮ್ಮ ಊರಿನಲ್ಲಿ ನಿಮ್ಮ ಸಾರ್ವಜನಿಕರು ಸಮಸ್ಯೆಯಿಂದ ಬಳಲ್ತಿದ್ದಾರಾ? ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯಾ? ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವಾ? ಹಾಗಾದ್ರೆ ನಿಮ್ಮ ದೂರಿಗೆ ವೇದಿಕೆಯಾಗಲಿದೆ National News Bkp ಚಾನೆಲ್. ನಿಮ್ಮ ಸಮಸ್ಯೆಯ ಫೋಟೋಗ್ರಾಫರ್ ಮಾಡಿ ಅಥವಾ ವಿಡಿಯೋ ಮಾಡಿ ಆ ವಿಡಿಯೋವನ್ನ ನಮಗೆ ಕಳಿಸಿಕೊಡಿ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಸಮಸ್ಯೆ ವರದಿಯನ್ನ ಕಳಿಸಿಕೊಡಿ. ನೀವು ನಿಮ್ಮ ದೂರನ್ನ ಕಳಿಸಬೇಕಾದ ದೂರವಾಣಿ ವಿಳಾಸ ಒಂಬತ್ತು ಐದು ಮೂರು ಐದು ನಾಲ್ಕು ಒಂದು ನಾಲ್ಕು ಎರಡು ನಾಲ್ಕು ಒಂದು.